ಅಂಕುಶ್ನ ಜೀವನದಲ್ಲಿ ದಿನಗಳು ಸಾಗುತ್ತಿದ್ರೂ, ಆದ್ರೆ ಅವನ ಮನಸ್ಸು ಮಾತ್ರ ಅದೇ ನೋವಿನಲ್ಲೇ ಇತ್ತು. ನಂಬಿದ ಪ್ರೀತಿಯಲ್ಲಿ ಮೋಸ ಆದಾಗ ಹೃದಯ ಒಡೆಯುತ್ತದೆ, ಮಾತುಗಳು ಕಡಿಮೆಯಾಗುತ್ತವೆ. ಅಂಕುಷ್ ಹಾಗೇ ಆಗಿದ್ದ. ಸಿಗರೆಟಿನ ಹೊಗೆ ಅವನ ಉಸಿರಿಗಿಂತ ಜಾಸ್ತಿಯಾಯಿತು. ಹುಡುಗಿಯರನ್ನ ನಂಬಬಾರ್ದು ಅಂತ ತಾನೇ ಮನಸ್ಸಲ್ಲಿ ಹೇಳ್ಕೊಳ್ಳಕ್ಕೆ ಶುರು ಮಾಡಿದ. ಅದೇ ಸಮಯದಲ್ಲಿ ಅವನ ಮನೆ ಪಕ್ಕದ ಮನೆಯಲ್ಲಿದ್ದ ದೃತಿ ಮೌನವಾಗಿ ಅವನನ್ನು ಗಮನಿಸುತ್ತಿದ್ದಳು. ಅವಳಿಗೆ ಅವನ ಕೋಪ ಇಷ್ಟ ಇರ್ಲಿಲ್ಲ, ಅವನ ಧೂಮಪಾನ ಇಷ್ಟ ಇರ್ಲಿಲ್ಲ. ಆದ್ರೆ ಅವನ ಕಣ್ಣಲ್ಲಿದ್ದ ನೋವು ಅವಳ ಹೃದಯ ತಟ್ಟಿತ್ತು. ಇವನು ಕೆಟ್ಟವನು ಅಲ್ಲ, ನೊಂದಿರುವನು ಅಂತ ಅವಳು ಅರ್ಥ ಮಾಡ್ಕೊಂಡಿದ್ಲು. ಒಂದು ಸಂಜೆ ಮಳೆ ಜೋರಾಗಿ ಸುರಿಯುತ್ತಿತ್ತು. ಅಂಕುಷ್ ಬೈಕ್ ಹತ್ತಿರ ಮಳೆಯಲ್ಲೇ ಕುಳಿತುಕೊಂಡಿದ್ದ. ಅಷ್ಟ್ರಲ್ಲಿ ದೃತಿ ಬಂದಳು. ಏನಿದು ಅಂಕುಷ್, ನಿನ್ನನ್ನೇ ನೀನು ಮಾಡ್ಕೊಳ್ತಾ ಇದೀಯಾ ಅಂತ ಅವಳು ಮೊದಲ ಬಾರಿಗೆ ಗಂಭೀರವಾಗಿ ಕೇಳಿದಳು. ಅಂಕುಷ್ ನಿಧಾನವಾಗಿ ಉತ್ತರಿಸಿದ, ನಿನಗರ್ಥ ಆಗಲ್ಲ ಪ್ರೀತಿಯಂದ್ರೆ ಏನು ಅಂತ. ದೃತಿ ಕ್ಷಣ ಮಾತ್ರ ಯೋಚಿಸಿ ಹೇಳಿದಳು, ಪ್ರೀತಿ ಮೋಸ ಅಲ್ಲ ಅಂಕುಷ್, ಕೆಲವರು ಮಾತ್ರ ಮೋಸ ಮಾಡ್ತಾರೆ. ಆ ಮಾತುಗಳು ಅವನ ಮನಸ್ಸಿನಲ್ಲಿ ನಿಧಾನವಾಗಿ ಕೂತವು. ಅದಾದ ಮೇಲೆ ಸಣ್ಣ ಸಣ್ಣ ಬದಲಾವಣೆಗಳು ಶುರುವಾಯಿತು. ದೃತಿ ಅವನಿಗೆ ಚಹಾ ತರುತ್ತಿದ್ದಳು, ಅವನ ಕಷ್ಟದಲ್ಲಿ ಸಹಾಯ ಮಾಡುತ್ತಿದ್ದಳು, ಯಾವುದೂ ಬಯಸದೆ, ಯಾವ ನಿರೀಕ್ಷೆಯಿಲ್ಲದೆ. ಅಂಕುಷ್ ತನ್ನ ಜೀವನದಲ್ಲಿ ಮೊದಲ ಬಾರಿಗೆ ಯಾರಾದ್ರೂ ಅವನ ನೋವನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಬಂದಿದರೆ ಅಂತ ಮನಸ್ಸಲ್ಲಿ ಸ್ವಲ್ಪ ಸಮಾಧಾನಗೊಂಡ. ಆದ್ರೆ ಹಿಂದಿನ ಕಹಿ ನೆನಪು ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಒಂದು ದಿನ ಶ್ರಾವ್ಯಾಳ ನೆನಪು ಮತ್ತೆ ಬಂತು. ಆ ನೋವು ಮತ್ತೆ ಜೀವಂತ ಆಯಿತು. ಅಂಕುಷ್ ಧೃತಿಯನ್ನು ನಿಧಾನವಾಗಿ ದೂರ ಮಾಡಕ್ಕೆ ಶುರು ಮಾಡಿದ. ಮಾತು ಕಡಿಮೆಯಾಯಿತು, ಕೋಪ ಜಾಸ್ತಿಯಾಯಿತು. ಧೃತಿಗೆ ಅರ್ಥ ಆಯಿತು, ಅವನ ಹೃದಯ ಇನ್ನೂ ಹಳೆಯ ನೋವಿನಿಂದ ಹೊರಬಂದಿಲ್ಲ ಅಂತ. ಒಂದು ರಾತ್ರಿ ಅಂಕುಷ್ ಒಬ್ಬನೇ ಕುಳಿತು ನಿಶ್ಶಬ್ದವಾಗಿ ಅಳ್ತಿದ್ದ. ಧೃತಿ ಹತ್ತಿರ ಬಂದು ನಿಧಾನವಾಗಿ ಕೇಳಿದಳು, ನಿನ್ನ ಹೃದಯದಲ್ಲಿ ಇನ್ನೂ ಯಾರೋ ಇದ್ದಾರೆ ಅಲ್ವಾ? ಅಂಕುಷ್ ಉತ್ತರ ಕೊಡ್ಲಿಲ್ಲ. ಅವನ ಕಣ್ಣೀರು ಸಾಕಾಗಿತ್ತು. ಧೃತಿ ನಿಟ್ಟುಸಿರು ಬಿಡುತ್ತಾ ಹೇಳಿದಳು, ನಾನು ನಿನ್ನನ್ನು ಒತ್ತಾಯ ಮಾಡಲ್ಲ ಅಂಕುಷ್, ಆದ್ರೆ ನೆನಪಿಟ್ಕೋ, ನಿಜವಾದ ಪ್ರೀತಿ ನಿನ್ನ ನೋವನ್ನ ಕಡಿಮೆ ಮಾಡುತ್ತೆ, ಹೆಚ್ಚು ಮಾಡಲ್ಲ. ಅವಳು ಅಲ್ಲಿ ನಿಲ್ಲದೆ ನಿಧಾನವಾಗಿ ಅಲ್ಲಿಂದ ಹೋಗಿಬಿಟ್ಲು. ಅಂಕುಷ್ ಒಬ್ಬನೇ ಉಳಿದ. ಮೊದಲ ಬಾರಿಗೆ ಅವನು ಯೋಚಿಸಿದ, ನಾನು ತಪ್ಪಾಗಿ ನನ್ನ ಮುಂದೆ ನಿಂತಿರುವ ಪ್ರೀತಿಯನ್ನು ಕಳೆದುಕೊಳ್ತಾ ಇದ್ದೀನಾ? ಅವನ ಮೊಬೈಲ್ ಕಂಪಿಸಿದಾಗ ಸ್ಕ್ರೀನ್ ಮೇಲೆ ಒಂದೇ ಒಂದು ಹೆಸರು, ಧೃತಿ, ಮಿಸ್ಡ್ ಕಾಲ್. ಅವನು ಕರೆ ಮಾಡ್ತಾನಾ ಅಥವಾ ಹಳೆಯ ನೋವನ್ನೇ ಹಿಡಿದುಕೊಂಡಿರ್ತಾನಾ? ನೋವಿನ ಮಧ್ಯೆ ಭರವಸೆ ಹುಟ್ಟೋದು ಅದೃಷ್ಟವೇ ಅಥವಾ ಪರೀಕ್ಷೆಯೇ? ನೋಡುವ ಮುಂದಿನ ಭಾಗದಲ್ಲಿ.